ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ಫಲಿತಾಂಶದ ವೇಳೆ ಬಿಜೆಪಿಯ ಕಾರ್ಯಕರ್ತರು ಮತ್ತು ಮುಖಂಡರು ಸಾಗರ ಶಾಸಕರು ಮತ್ತು ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡಿ ದೌರ್ಜನ್ಯ ನಡೆಸಿದ್ದಾರೆ. ಈ ಕೂಡಲೇ ಅವರನ್ನ ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳುವಂತೆ ಕಾಂಗ್ರೆಸ್ ಪಕ್ಷದ ವತಿಯಿಂದ ಸಾಗರ ಡಿವೈಎಸ್ಪಿಗೆ ದೂರು ನೀಡಲಾಗಿದೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ತಾಲೂಕು ಘಟಕದ ಅಧ್ಯಕ್ಷ ಚಂದ್ರಪ್ಪ ಕಲ್ಸೆ, ನಗರ ಘಟಕದ ಅಧ್ಯಕ್ಷ ಸುರೇಶ್ ಬಾಬು, ಸಾಗರ ನಗರಸಭೆ ಸದಸ್ಯರುಗಳಾದ ಗಣಪತಿ ಮಂಡಗಳಲೆ, ಮಧುಮಾಲತಿ ಕಲ್ಲಪ್ಪ, ಉಮೇಶ್, ಜಾಕೀರ್, ಚಂದ್ರಪ್ಪ ಎಲ್, ದಿನೇಶ್ ಇತರರು ಇದ್ದರು.
ಇವ್ರಿನ್ನೂ
ಇತ್ತೀಚೆಗೆ ಶಾಸಕ ಗೋಪಾಲಕೃಷ್ಣ ಬೇಳೂರು ವಿರುದ್ಧ ಎಸ್ಪಿಗೆ ಬಿಜೆಪಿ ಮುಖಂಡರು ದೂರು ನೀಡಿದ್ರು. ಇದೀಗ ಕಾಂಗ್ರೆಸ್ ಕಾರ್ಯಕರ್ತರಿಂದ ಪ್ರತಿದೂರು ನೀಡಲಾಗಿದೆ.
ಉಪಾಧ್ಯಕ್ಷರು ಆದ್ಮೇಲೂ ಸಹ ನಾವು ಬಿಜೆಪಿ ಅನ್ನೋ ಪದದಲ್ಲೇ ಇದ್ದಾರೆ. ಅವರು ಸಾಗರ ನಗರಸಭೆ ಮೂವತ್ತೊಂದು ವಾರ್ಡಿನ ಎಲ್ಲಾ ಸದಸ್ಯರು ಪರವಾಗಿ ನಗರಸಭಾ ಅಧ್ಯಕ್ಷರು. ನನ್ನ ಮನವಿ ಇಷ್ಟೇ, ರಾಜಕೀಯ ಇರತ್ತೆ, ರಾಜಕಾರಣ ಹೋಗುತ್ತೆ, ಚುನಾವಣೆ ಬರುತ್ತೆ, ಚುನಾವಣೆ ಹೋಗುತ್ತೆ. ಚುನಾವಣಾ ಸಂದರ್ಭದಲ್ಲಿ ಚುನಾಯಿತರಾದವರು ಸೆಲೆಬ್ರೇಟ್ ಮಾಡ್ತಾರೆ, ಸೋತವರು ಹೊರಗೆ ಬಂದಾಗ ಒಂದಷ್ಟು ಗೆದ್ದವರು ಕೇಕ್ ಹಾಕ್ತಾರೆ, ಎಲ್ಲ ಮಾಡ್ತಾರೆ. ಅದು ಕಾಮನ್, ಅದ್ರ ಬಗ್ಗೆ ಏನು ದೊಡ್ಡ ಇಶ್ಯೂ ನಮ್ ಸಾಗರದಲ್ಲಿ ಇಲ್ಲ. ಮೊನ್ನೆ ದಿನ ಅಷ್ಟೇ ಚುನಾವಣೆ ಮುಗಿದ್ಮೇಲೆ ನಮ್ಮ ಪಕ್ಷ ಎರಡು ಓಟಿನ ಸೋತು ಸೋಲನ್ನು ನಾವು ಸವಾಲಾಗಿ ಸ್ವೀಕರಿಸಿದ್ವಿ. ಸಾಹೇಬರು ಸಹ, ಶಾಸಕರು ಬೇಳೂರು ಗೋಪಾಲಕೃಷ್ಣರು ಸಹ ಅಲ್ಲಿ ಆಹ್ವಾನದಲ್ಲಿ ಅದನ್ನ ಸ್ಪೋರ್ಟಿಯಾಗಿ ತಗೊಂಡಿದ್ದೀವಿ. ಮುಂದಿನ ಚುನಾವಣೆಯಲ್ಲಿ ಗೆಲ್ಲುವಂತ ಪ್ರಯತ್ನ ಮಾಡ್ತೀನಿ, ಸಾಗರ ಅಭಿವೃದ್ಧಿಗೆ ಎಲ್ಲ ಸಹಕಾರ ಕೊಟ್ಟಿದ್ದು ಓಪನ್ ಆಗಿ ಹೇಳಿದ್ದಾರೆ. ಅಲ್ಲಿ ಅವರು ಅಲ್ಲಿಂದ ಹೊರಗೆ ಬಂದಾಗ, ಗೇಟ್ ಹತ್ರ ಬಂದಾಗ ಬಿಜೆಪಿಯ ಕೆಲವು ಸದಸ್ಯರು, ಎಲ್ಲ ಸದಸ್ಯರು ಅಂತ ಹೇಳಲ್ಲ, ಗೋಪಾಲಕೃಷ್ಣ ಬೇಳೂರು ಇರಿಟೇಟ್ ಆಗೋ ರೀತಿಯಲ್ಲಿ ಅಲ್ಲಿ ಬಿಹೇವ್ ಮಾಡಿದ್ರು. ಈ ಇರಿಟೇಷನ್ ಮಾಡಬಾರ್ದು, ಯಾಕಂದ್ರೆ ಅವರು ಸಾಗರದ ಎಂ ಎಲ್ ಎ ಅವರು, ಅವ್ರದೇ ಆದಂತ ಸ್ಥಾನಮಾನಕ್ಕೆ ಒಂದು ಗೌರವ ಇದೆ. ಅಂತದ್ರಿಗೂ ಸಹ ಗೋಪಾಲಕೃಷ್ಣ ಬೇಳೂರು ಆ ಗೇಟ್ ಹತ್ರ ಬಂದಾಗ ತಾಳ್ಮೆಯಿಂದ ಅವ್ರ ವಿರುದ್ಧ ಇವರು ಕೇಕೆ ಮಾಡಿ ಕೂಗ್ದಾಗ್ಲೂ ಸಹ ಅವ್ರ ಎದುರುಗಡೆ ಹೋಗಿ ನಿಲ್ಲಿಸಿ ಅವ್ರಿಗೆಲ್ಲ ಮಾತಾಡಿಸಿ ಒಳ್ಳೇದಾಗ್ಲಿ ಅಂತ ಹೇಳಿ, ಅವಾಗ ಒಂದ್ ಸ್ವಲ್ಪ ಬೇಕಾದ್ರೆ ವಿಡಿಯೋ ನೋಡ್ಬೋದು ನೀವು, ಇವರೇ ಹೋಗಿ ಮಾತಾಡ್ಸಿರೋದು. ಮಾತಾಡ್ಸಿ ಅವ್ರಗಳ ಮಧ್ಯೆನೇ ಹೋಗಿ ಅಪ್ ಟು ಆಸ್ಪತ್ರೆ ತನಕ ಬಂದು ಸಮಾಧಾನ ಮಾಡಿ ಸೀದಾ ಐ ಬಿಗೆ ನಮ್ ಸಾಹೇಬ್ರು ಹೋಗಿದ್ದಾರೆ. ಅವ್ರು ಹೇಳಿದ ಯಾವುದೇ ಪ್ರಕರಣ ಅಲ್ಲಿ ಆಗಿಲ್ಲ, ವಿಡಿಯೋಗಳಿದೆ. ನಾವುಗಳ ಹತ್ರ ಕಡೆ ಹೋದ ನಂತರದಲ್ಲಿ ಯಾರೋ ಶಿವಮೊಗ್ಗದಿಂದ ಬಂದಂತ ಒಬ್ಬ ಮಾಜಿ ಎಂ ಎಲ್ ಎ ಮಗ, ಎಂ ಎಲ್ ಎ ಮಗ ಅವನದೇ ಆದಂತ ಒಂದು ಪಡೆ ಕಟ್ಕೊಂಡ್ ಬಂದ್ಬಿಟ್ಟು ನಗರಸಭೆ ಒಳಗೆ ನಮ್ಮ ಶಾಸಕರಿಗೆ ಅವಾಚ್ಯ ಶಬ್ದಗಳಿಂದ ಧಿಕ್ಕಾರ ಕೂಗ್ಸ್ಯಾರೆ. ಇದನ್ನು ಮಾನ್ಯ ನಮ್ಮ ಪೊಲೀಸ್ ಇಲಾಖೆಯವರು ನೋಡ್ಬೇಕಾಗತ್ತೆ. ಯಾಕಂದ್ರೆ ಊರಿನ ನಮ್ಮ ಮತದಾರರು ಅಥವಾ ನಮ್ಮ ಕ್ಷೇತ್ರದ ಯಾರೇ ಯಾವುದೇ ಪಕ್ಷದ ಕಾರ್ಯಕರ್ತರು ಏನಾದ್ರು ಸಂತೋಷ ಅಥವಾ ಪ್ರತಿಭಟನೆ ಮಾಡಿದ್ರೆ ಅದನ್ನ ನಾವೆಲ್ಲ ಸಹಿಸ್ಕೊಳ್ಳೋಣ. ಅದೇ ಊರಿಗೆ ಸಂಬಂಧ ಇಲ್ದಿರೋ ವ್ಯಕ್ತಿಗಳು, ನಮ್ಮ ಈ ಚುನಾವಣೆಗೆ ಏನು ಸಂಬಂಧ ಇಲ್ಲ, ನಮ್ಮ ಮತದಾರರು ಅಲ್ಲ, ನಮ್ಮ ಲೋಕಲ್ ಯಾವುದೇ ಪಕ್ಷದ ಸದಸ್ಯರು ಅಲ್ಲ, ಒಬ್ಬ ಜವಾಬ್ದಾರಿಯುತ speaker Shankar M L C ಆದಂತ ಭಾನುಪ್ರಕಾಶ್ ಅವರು ಅವ್ರದೇ ಆದಂತ ಗೌರವನ ನಮ್ಮ ಶಿವಮೊಗ್ಗ ಜಿಲ್ಲೆ ಉಳಿಸ್ಕೊಂಡಿದ್ರು. ಅವ್ರ ಬಗ್ಗೆ ನಮ್ಗೆ ಗೌರವ ಇದೆ. ಆದ್ರೆ ಅವರ ಮಗ ಸಾಗರಕ್ಕೆ ಬಂದ್ಬಿಟ್ಟು ನಮ್ ಶಾಸಕರಿಗೆ ಧಿಕ್ಕಾರಕ್ಕೆ ಹೋಗ್ತಾನೆ ಅಂದ್ರೆ ಅದು ನಾವು ಸವಾಲಾಗಿ ಸ್ವೀಕರಿಸಬೇಕಾಗತ್ತೆ. ಯಾಕಂದ್ರೆ ಅವರು ಸ್ವಲ್ಪ ಎಚ್ಚರಿಕೆಯಿಂದ ನಡಿಬೇಕಾಗತ್ತೆ. ಅವ್ರು ಬಿಜೆಪಿಯ ದೊಡ್ಡ ವ್ಯಕ್ತಿಗಳು, ಅವ್ರ ಸಲಹೆ ಅವರಿಗೆ ಬುದ್ಧಿ ಹೇಳ್ಬೇಕು. ಏನೋ ನಿನ್ನೆ ಎಸ್ ಪಿ ಆಫೀಸಲ್ಲಿ ನಾವು ಬಾರಿ ಸಾಗರ ಯಾವುದೇ ಗಲಾಟೆಗೆ ನಾವು ಆಸ್ಪದ ಕೊಡಲ್ಲ ಅನ್ನೋ ಪದನ ಜಿಲ್ಲಾಧ್ಯಕ್ಷರು ಉಪಯೋಗ ಮಾಡಿದ್ದಾರೆ ಎಸ್ ಪಿ ಎದುರುಗಡೆ. ಯಾಕಂದ್ರೆ ಅವತ್ತು ಭಾನುಪ್ರಕಾಶ್ ಮಗ ಮಾಡಿದ್ದು ಎಷ್ಟು ಸತ್ಯ ಇದೆ, ಎಷ್ಟು ಸರಿ ಇದೆ ಅದು.
ಏನಾದ್ರು ಅವತ್ತು ನಮ್ಮ ಶಾಸಕರ ಆ, ಅಭಿಮಾನಿಗಳು ಅಥವಾ ನಮ್ಮ ಪಕ್ಷದ ಕಾರ್ಯಕರ್ತರಿದ್ದಾಗ ನಮ್ಮ ಶಾಸಕರಿಗೆ ಯಾರ್ಯಾರು ಆತರ ಮತ್ತೆ ನಾವು ನಾವಾರು ಸುಮ್ಮನೆ ಇರಕ್ ಬರುತ್ತಾ? ಆದ್ರೂ ಸಹ ಶಾಸಕರು ನಮ್ಮ ಎಲ್ಲಾ ಕಾರ್ಯಕರ್ತರಿಗೂ ವಿಶ್ವಾಸ ತಗೊಂಡು ಯಾರು ಯಾವುದೇ ತರಹದ ತೊಂದರೆಗಳು ಬೇಡ, ಇವತ್ತು ಬಿಜೆಪಿ ಅವರು ಎರಡು ಓಟಿನ ಗೆದ್ದಿದ್ದಾರೆ, ತೊಂದರೆ ಇಲ್ಲ, ಇನ್ನು ಹತ್ತು ತಿಂಗಳಾದ್ಮೇಲೆ ಮತ್ತೆ ಎಲೆಕ್ಷನ್ ಬರುತ್ತೆ, ಅವ್ರು ಮಾಡೋ ಕೆಲಸಗಳಿಗೆ ನಾವು ಸಹಕಾರ ಕೊಡೋಣ, ಊರು ಒಳ್ಳೆ ರೀತಿಯಲ್ಲಿ ಅನ್ನೋ ಒಂದೇ ಕಾರಣಕ್ಕೋಸ್ಕರ ನಾವು ಅವತ್ತು ಎಲ್ಲರೂ ತಾಳ್ಮೆಯಿಂದ ಹೋಗಿರೋದು. ಇವತ್ತೇನು ಮನವಿ ಕೊಟ್ಟಿಲ್ಲ, ಅವ್ರು ಒಂದ್ಸರಿ ಅವರ ಹಿನ್ನೆಲೆ ನೋಡ್ಬೇಕು. ಎ ಸಿ ಆಫೀಸ್ ಎದುರುಗಡೆ ಜೂನಿಯರ್ ಕಾಲೇಜ್ ಹುಡುಗಂಗೆ ಹೊಡೆಸಿದ್ರು ಅವರು, ನಾವಲ್ಲ. ಫಾರೆಸ್ಟ್ ಆಫೀಸ್ ಎದುರುಗಡೆ ಸ್ಟ್ರೈಕ್ ಕೂತವ್ರು ಅವರು, ಬಿಜೆಪಿ ಅವರು, ಅವ್ರದೇ ಆಡಳಿತ ಇತ್ತು, ನಾವಲ್ಲ. ಪೊಲೀಸ್ ಸ್ಟೇಷನ್ ಎದುರುಗಡೆ ಬಿಟ್ಟು ಕನ್ನಡ ವಿಚಾರ ಸಂಬಂಧಪಟ್ಟಂಗೆ ರಾತ್ರಿ ಏಳು ಗಂಟೆ ಕೂತ್ ಪ್ರತಿಭಟನೆ ಮಾಡಿದ್ರು ಅವರು, ನಾವಲ್ಲ. ಎಲ್ಲಿ.